ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಸಂಸ್ಕೃತಿಯ ಸಾರ, ಸತ್ಯದ ಪ್ರತಿರೂಪ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಜಯಂತ್ಯೋತ್ಸವವು ಅತ್ಯಂತ ದಿವ್ಯತೆ ಮತ್ತು ಭಕ್ತಿಭಾವದಿಂದ ಆಚರಿಸಲ್ಪಟ್ಟಿತು. ತಾಲೂಕಾ ಟೋಕರಿ ಕೋಳಿ ಸಮಾಜದ ನೇತೃತ್ವದಲ್ಲಿ ನಡೆದ ಈ ಜನಜಾಗೃತಿ ಸಮಾವೇಶವು ಕೇವಲ ಹಬ್ಬವಾಗಿರದೆ ಆದರ್ಶದ ಪುನರುತ್ಥಾನದ ಸಂಕೇತವಾಗಿತ್ತು. ಮಹರ್ಷಿ ವಾಲ್ಮೀಕಿ ಅವರ ದಿವ್ಯ ಭಾವಚಿತ್ರವನ್ನು ಹೊತ್ತ ಐತಿಹಾಸಿಕ ಬೃಹತ್ ಮೆರವಣಿಗೆಗೆ ಮಂಗಳವಾರ ಬೆಳಗ್ಗೆ ಬಸವಕಲ್ಯಾಣ ನಗರದ ಗಾಂಧಿ ವೃತ್ತದಲ್ಲಿ ವಿದ್ಯುಕ್ತವಾಗಿ ಚಾಲನೆ ನೀಡಲಾಯಿತು. ಡೊಳ್ಳು ಕುಣಿತ, ವೀರಗಾಸೆ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳು ಮೆರವಣಿಗೆಗೆ ಶೋಭೆ ತಂದಿದ್ದವು. ಸಮಾಜದ ಸಹಸ್ರಾರು ಭಕ್ತರು ಸಾಂಪ್ರದಾಯಿಕ ಉಡುಗೊರೆಗಳಲ್ಲಿ ಪಾಲ್ಗೊಂಡು ಜಯಘೋಷಗಳೊಂದಿಗೆ ಮುಖ್ಯ ರಸ್ತೆಯ ಮಾರ್ಗವಾಗಿ ಸಾಗಿ ಅಂತಿಮವಾಗಿ ತ್ರಿಪುರಾಂತದ ಮಹರ್ಷಿ ವಾಲ್ಮೀಕಿ ವೃತ್ತದವರೆಗೆ ಮೆರವಣಿಗೆ ಪೂರ್ಣಗೊಳಿಸಿದರು. ಈ ಭವ್ಯ ಶೋಭಾಯಾತ್ರೆಯು ಬಸವಕಲ್ಯಾಣಾದ್ಯಂತ ವಾಲ್ಮೀಕಿಯವರ ಆದರ್ಶಗಳ ಕುರಿತು ದಿವ್ಯ ಜಾಗೃತಿ ಮೂಡಿಸಿತು. ಮೆರವಣಿಗೆಯ ನಂತರ ಬಸವಕಲ್ಯಾಣದ ಭವಾನಿ ದೇವಾಲಯದ ಆವರಣದಲ್ಲಿ ಪೂಜ್ಯ ಶ್ರೀ ಗುರು ರತ್ನಕಾಂತ ಶಿವಯೋಗಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಜನಜಾಗೃತಿ ಸಮಾವೇಶದಲ್ಲಿ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಈಶ್ವರ್ ಖಂಡ್ರೆ ಅವರು ಪಾಲ್ಗೊಂಡು ಮಹರ್ಷಿ ವಾಲ್ಮೀಕಿ ಅವರು ತೋರಿದ ಸತ್ಯ, ಸಮಾನತೆ ಮತ್ತು ನ್ಯಾಯದ ಮಾರ್ಗವೇ ನಮ್ಮ ಸಮಾಜಕ್ಕೆ ದಿಕ್ಸೂಚಿ. ನಾವು ಅವರ ಮೌಲ್ಯಗಳನ್ನು ನಮ್ಮ ವೈಯಕ್ತಿಕ ಜೀವನದಲ್ಲಿ ಪ್ರಾಮಾಣಿಕವಾಗಿ ಜಾರಿಗೆ ತರುವ ಪ್ರಯತ್ನ ಮಾಡಿದರೆ ಮಾತ್ರ ಈ ಜಯಂತ್ಯೋತ್ಸವ ಮಾಡಿದ್ದು ನಿಜವಾದ ಸಾರ್ಥಕತೆ ಎಂದು ಹೇಳಿದರು.
ನಾವೆಲ್ಲ ಮಹಾಪುರುಷರ ಜಯಂತ್ಯೋತ್ಸವ ಆಚರಣೆ ಮಾಡ್ತೀವಿ, ಸ್ಮರಣೋತ್ಸವ ಆಚರಣೆ ಮಾಡ್ತೀವಿ. ಅದರ ಉದ್ದೇಶ ಏನಿದೆಯಪ್ಪ? ಅವ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತಿನ ಕಾಲದಲ್ಲೂ ಅವ್ರ ಹಿಂದೆ ಅವರ ಕಾರ್ಯಕಾಲದಲ್ಲಿ ಏನೊಂದು ಸಮಾಜಕ್ಕಾಗಿ ಆದರ್ಶಗಳನ್ನು ಅವರು ಬಿಟ್ಕೊಟ್ಟು ಹೋಗಿದ್ದಾರೆ, ಯಾವ ತತ್ವ ಸಿದ್ಧಾಂತಗಳಿಗಾಗಿ ಅವರು ಜೀವನ ಪರ್ಯಂತ ಸಮರ್ಪಣಾ ಮನೋಭಾವನೆಯಿಂದ ಸೇವೆಯನ್ನು ಮಾಡಿದ್ದಾರೆ, ಅವರು ಏನು ಯಾವ ರೀತಿಯಲ್ಲಿ ಅವರೊಂದು ಅದ್ಭುತವಾದಂತಹ ಶಕ್ತಿ ಇತ್ತು, ಚೈತನ್ಯ ಇತ್ತು, ಅವೆಲ್ಲ ಆಲೋಚನೆಗಳನ್ನು ನಾವು ನಮ್ಮ ವೈಯಕ್ತಿಕ ಜೀವನದಲ್ಲಿ ಅಳವಡಿಸಿಕೊಂಡು ಅವರಿಂದ ಸ್ಫೂರ್ತಿ ಪಡೆದು, ಪ್ರೇರಣೆ ಪಡೆದು ಅದನ್ನು ಜಾರಿಗೆ ತರುವಂತಹ ಪ್ರಾಮಾಣಿಕವಾದಂತಹ ಪ್ರಯತ್ನ ನಾವು ಮಾಡಿದರೆ ಅವರ ಜಯಂತ್ಯೋತ್ಸವ ಆಚರಣೆ ಮಾಡಿದ್ದು ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಈ ಪುಣ್ಯ ಕಾರ್ಯಕ್ರಮದಲ್ಲಿ ಶಾಸಕರಾದ ಶರಣು ಸಲಗರ್, ಮಾಜಿ ಶಾಸಕರಾದ ಮಲ್ಲಿಕಾರ್ಜುನ್ ಖುಬಾ, ಎಂಎಲ್ಸಿ ತಿಪ್ಪಣ್ಣ ತಿಮ್ಮಕ್ನೂರ್, ಮಾಜಿ ಎಂಎಲ್ಸಿ ವಿಜಯ್ ಸಿಂಗ್, ಕಾಡಾ ಅಧ್ಯಕ್ಷರಾದ ಬಾಬು ಹೊನ್ನಾನಾಯಕ್, ಮೀನುಗಾರಿಕೆ ಅಭಿವೃದ್ಧಿ ಮಂಡಳಿ ನಿಗಮದ ಅಧ್ಯಕ್ಷೆ ಮಾಲಾ ಬಿ ನಾರಾಯಣರಾವ್, ನಗರಸಭೆ ಅಧ್ಯಕ್ಷ ಎಂಡಿ ಸಗೀರುದ್ದೀನ್ ಸೇರಿ ತಾಲೂಕಾ ಟೋಕರಿ ಕೋಳಿ ಸಮಾಜದ ಅಧ್ಯಕ್ಷರಾದ ದತ್ತು ಪದ್ಮೆ, ಉಪಾಧ್ಯಕ್ಷರಾದ ಈಶ್ವರ್ ಬಕ್ಕೆ, ಕಾರ್ಯದರ್ಶಿಗಳಾದ ವಾಲ್ಮೀಕಿ ಮುಡ್ಬಿ ಸೇರಿ ಅನೇಕ ಮುಖಂಡರು, ಪದಾಧಿಕಾರಿಗಳು ಹಾಗೂ ವಾಲ್ಮೀಕಿ ಅನುಯಾಯಿಗಳು ಉಪಸ್ಥಿತರಿದ್ದು ಆದಿಕವಿಯ ದಿವ್ಯಜ್ಯೋತಿಗೆ ಗೌರವ ನಮನ ಸಲ್ಲಿಸಿದರು.